ಫ್ಲಡ್ ಡ್ಯಾಮೇಜು ಇದರಲ್ಲಿ ನಮ್ಮ ಸರ್ಕಾರ ಈಗಾಗಲೇ ಆಲ್ರೆಡಿ ನಾವು ಮೊದಲು ತಿಳಿಸಿದಂಗೆ ಕಂದಾಯ ಇಲಾಖೆ, ಅಗ್ರಿಕಲ್ಚರು, ಹಾರ್ಟಿಕಲ್ಚರು ಎಲ್ಲ ಡಿಪಾರ್ಟ್ಮೆಂಟ್ನವರು ಈಗಾಗಲೇ ನನ್ನ ಮತಕ್ಷೇತ್ರದಲ್ಲಿ ಸರ್ವೆ ಮಾಡ್ತಾ ಇದ್ದಾರೆ. ಅದನ್ನು ವೀಕ್ಷಣೆ ಮಾಡೋ ಸಲುವಾಗಿ ನಾನು ಸ್ವತಃ ಬಂದಿದ್ದೆ. ಈಗಾಗಲೇ ಮುಷ್ಟೂರು, ಪಗಲಾಪೂರು, ಕುಯಿಲೂರು ಎಲ್ಲ ಕಡೆ ತಿರುಗಾಡಿ ನೋಡಿದ್ದೀವಿ. ತಿರುಗಾಡಿ ನೋಡಿದ್ರಲ್ಲಿ ಹೆಸರು ಬೆಳೆ ಪೂರ್ತಿ ಸಂಪೂರ್ಣ ನಾಶ ಆಗಿದೆ. ಅದು ಪೂರ್ತಿ ಅಲ್ಲೇ ಹೊಲದಲ್ಲೇ ಬಿದ್ದು ನಾಶ ಆಗಿ ಅವೆಲ್ಲ ಕಾಳುಗಳು ಅಲ್ಲೇ ಉದುರಿ ಹೋಗಿರ್ತಾವೆ. ಹೀಗಾಗಿ ರೈತರಿಗೆ 100ಕ್ಕೆ 100% ಲಾಸ್ ಆಗಿದೆ. ಮತ್ತು ಅದೇ ರೀತಿ ಹತ್ತಿ, ತೊಗರಿ ಬೆಳೆಯೂ ಅಷ್ಟೇ, ತೊಗರಿ ಬೆಳೆಯೂ ಪೂರ್ತಿ ಲಾಸ್ ಆಗಿದೆ. ಯಾಕಪ್ಪ ಅಂತಂದ್ರೆ ತೊಗರಿ ಬೆಳೆಗೆ ಮಳೆ ಕಡಿಮೆ ಬಂದ್ರೂ ಆಗೋದಿಲ್ಲ, ಮಳೆ ಹೆಚ್ಚಿಗೆ ಬಂದ್ರೂ ಆಗೋದಿಲ್ಲ. ನಟ್ಟೆ ಸಾಯ್ತದ, ನೀರಿಡೋದು ಸಾಯ್ತದ ತೊಗರಿ. ಈಗಾಗಲೇ 2, 2.5 ತಿಂಗಳದ್ದು ಬೆಳೆ ಇದೆ ತೊಗರಿ. ಆದರೂ ಎಲ್ಲ ಕಡೆ ಸತ್ತದಕ್ಕೆ ಎಲ್ಲೋ ಒಂದು 5 ಪೈಸೆ, 10 ಪೈಸೆ ಹೊಲದಾಗ ತೊಗರಿ ಬೆಳೆ ಉಳಿದದ ನೋಡ್ಲಿಕ್ಕೆ ಮಾತ್ರ. ಅದನ್ನು ತೊಗರಿ ಬೆಳೆಯನ್ನು ಸಂಪೂರ್ಣ 90% ಅಂದಾಜು ಲಾಸ್ ಆಗಿದೆ. ಹೆಸರಂದ್ರೆ ಪೂರ್ತಿ 100ಕ್ಕೆ 100 ಲಾಸ್ ಆಗಿರ್ತದೆ. ಮತ್ತು ಈಗೇನು ಕಾಟನ್ ಹತ್ತಿ ಬೆಳೆ ಸಹಿತ ಮಳೆ ಹೆಚ್ಚಿಗೆ ಆದದಕ್ಕೆ ಮ್ಯಾಕ್ ಬರವಲ್ದು, ಅದು ಒಟ್ಟು ಎತ್ತರ ಕೆಳಗಡೆನೇ ಕುಂತು ಬಿಟ್ಟಿದೆ. ಮತ್ತು ಅದಕ್ಕೆ ಈಗಾಗಲೇ ಆಲ್ರೆಡಿ ಕಾಯಿಗಳಾಗಲತ್ತವ, ಹೂವು ಆಗ್ಲಕತ್ತವ. ಮಳೆ ಜಾಸ್ತಿ ಆದದಕ್ಕೆ ಅದು ಕಾಯಿನೂ ನಿಂತು ಬಿಟ್ಟದ. ಅದನ್ನು ಕಾಯಿ ಉದುರಿ ಹೋಗ್ಲಕತ್ತದ, ಹೂವನ್ನು ಉದುರಿ ಹೋಗ್ಲಕತ್ತದ. ಹಿಂಗಾಗಿ ಹತ್ತಿ ಬೆಳೆ ಸಹಿತ ಸಂಪೂರ್ಣ ಲಾಸ್ ಆಗಿರ್ತದೆ. ಒಂದೇ ಒಂದು ಅಂದ್ರೆ ಸ್ವಲ್ಪ ಗುಣ ಅಂತಂದ್ರೆ ಕವಳಿ ಬೆಳೆ ಸ್ವಲ್ಪ ಗುಣ, ಯಾಕಂದ್ರೆ ಅದು ಮಳೆ ಹೆಚ್ಚಿಗೆ ಆದರೂ ತಡ್ಕೊಳ್ತದೆ ಅದು. ಹಿಂಗಾಗಿ ಕವಳಿ ಬೆಳೆ ಏನು ಅಷ್ಟು ಲಾಸ್ ಆಗಿಲ್ಲ. ಇವು ಉಳ್ಕಿದ್ವೆಲ್ಲ ತೊಗರಿ, ಹತ್ತಿ, ಹೆಸರು ಇವೆಲ್ಲಷ್ಟು ಬೆಳೆ ಪೂರ್ತಿ ಲಾಸ್ ಆಗಿರ್ತವೆ. ನಾವು ಅದಕ್ಕೆ ಸರ್ಕಾರಕ್ಕೆ ಅಲ್ಲಿ ನಾನು ಸೆಷನ್ದಾಗೂ ಮಾತಾಡೀನಿ, ಸರ್ಕಾರನೂ ಭರವಸೆ ಕೊಟ್ಟದ. ಈ ಸರ್ವೆ ಕಾರ್ಯ ಕೇಳಿದೀವಿ ನಿನ್ನೆ DC ಅವರಿಗೆ ಮೀಟಿಂಗಲ್ಲಿ ಕೇಳಿದ್ರೆ 15 ದಿನ 20 ದಿನದೊಳಗೆ ಸರ್ವೆ ಕಾರ್ಯ ಮುಗಿಸ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ಎಲ್ಲ ರೈತರಿಗೂ ನಾವು ತಿಳಿಸೀವಿ. ಮತ್ತು ಎಲ್ಲ ವಿಲೇಜ್ ಅಕೌಂಟೆಂಟು ಎಲ್ಲ ಮಂದಿಗೆ ಸರ್ವೆ ಮಾಡೋಕ್ಕಲ್ಲ ಎಲ್ಲ ರೈತರು ಸರ್ವೆ ನಂಬರು ಅವ್ರ ಹೆಸರು ಬರ್ಕೊಂಡು ಬಾರ ಅಂತ ಹೇಳೀವಿ. ಯಾರಿಗೆ ರೈತರು ಉಳಿದ್ರು ಸಹಿತ ನಮಗೆ ತಿಳಿಸ್ಲಿಕ್ಕೆ ಹೇಳೀವಿ. ಅವರೆಲ್ಲ ಬರ್ಕೊಂಡು ಬಂದ್ಮೇಲೆ ಸರ್ವೆ ಕಾರ್ಯ ಮುಗಿದ ಮೇಲೆ ನಾವು ಸರ್ಕಾರದಿಂದ ಪರಿಹಾರ ಧನ ಎಷ್ಟು ಕೊಡಿಸ್ಬೇಕು ಸಾಧ್ಯ ಆದ ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಿ. ಯಾಕಂದ್ರೆ ರೈತರು ಈಗಾಗಲೇ ಸಿಕ್ಕಂಗೆ ಮಸಾಲೆ ಜಾಸ್ತಿ ಜಾಸ್ತಿ ಹೊಡೆದಿದ್ದಾರೆ. ಅವರು ಏನೋ ಮತ್ತು ಬರ್ತದೆ ಬೆಳೆ ಅಂತೇಳಿ ಎಕರೆಗೆ 3 ಚೀಲ 4 ಚೀಲ ಹಿಂಗೆಲ್ಲ ಹೊಡೆದಿರ್ತಾರೆ. ಹಿಂಗಾಗಿ ಲಾಸ್ ಭಾಳ ಆಗಿರ್ತದೆ. ಅದಕ್ಕೆ ಆ ಲಾಸಿಗೆ ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಿ 25,000ರಿಂದ 50,000 ತನಕ ಎಕರೆಗೆ ಕೊಡಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ರೈತರಿಗೆ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ.
Okay sir, thank you.